ಸರ್ ನಮಸ್ಕಾರ ರೀ.
ನಮಸ್ಕಾರ, ಹೇಳ್ರಿ ಅಶೋಕ್ ಅವ್ರ.
ಸರ, ಹೋರ್ತಿ ಒಳಗ ಬೇಕ್ರಿ ಅದಲ್ರಿ.
ಹಾ ರೀ.
ಅಲ್ಲಿ ಇಂಥ ಹೊಲಸೀಗ ಲಾಡು ಕೊಟ್ಟನ್ರಿ. ನಾವು ಇಲ್ಲಿ ಬಂದ್ ನೋಡ್ದೆ ರೀ, ಎಲ್ಲಿ ಅಂದ್ರೆ ಇದು ಹಳಗುಣಕಿ ದಾಟಿ.
ಹಾ ಹಾ.
ಪೂರ್ತಿ ಬಾದಾಗಿರುವಂತದ್ ಕೊಟ್ಟಾರ ಸರ್. ಈಗ 40 ರೂಪಾಯಿ ತಗೊಂಡ್ ಬಂದಿರ್ ನಾ. ಅದೇ ನೋಡ್ಲಿಲ್ಲ.
ಎಲ್ಲಿ ಎಲ್ಲಿ ಯಾವ ಯಾವ ಹೊರತೊಳಗೆ ಯಾವ ಬೇಕ್ರಿ ಹೇಳ್ರಲ್ಲ.
ಬೇಕ್ರಿ ಕರೆಕ್ಟ್ ಅಂದ್ರೆ ಗೋಲ್ಡನ್ ಮೆಡಿಕಲ್ ಸೈಡ್ ಅದಲ್ರಿ ಸರ.
ಅದಕ್ಕೆ ಹೆಸರು ರೀ? ಅಂದ್ರ ಆ ಮೈಸೂರು ಹೋಟೆಲ್ ಬಾಜು ಇದ್ದಿದ್ರಿ, ರೋಡ್ ಬ್ರಿಡ್ಜಿಗೆ ಐತ್ಲಾ ಮೇಲ್ಗಡೆ.
ಹಾ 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 ಸರ.
ಮೇಲ್ಗಡೆ ದಿಬ್ಬಿಗೆ ಅದಲ್ರಿ, ATM ಬಾಜು.
ಹಾ, ATM ಬಾಜು, ರೈಟ್ ಸರ್, ಅದೇ ನೋಡ್ರಿ ಸರ್.
ಏನ್ ಕೊಟ್ಟಾನ್ ಸರ್ ಅವ?
ಬುಂದೆ ಲಾಡು ಕೊಟ್ಟನ್ ಸರ. ಈಗ ಹೋಗಿ ನೀವು ಹಿಡಿದ್ರ ಅಂದ್ರ ಪೂರ್ತಿ, ಈಗ ನಾ ಬೇಕಂದ್ರ ಬಾ ಅಂದ್ರ ಬರ್ತೀನಿ ಸರ್. ಅವ್ನ್ ವ್ಯವಸ್ಥೆ ಸರಿಯಾಗಿ ಮಾಡ್ಬೇಕು ಸರ್, ಯಾಕಂದ್ರ ಮೊದಲ್ ಒಂದ್ ಸರ್ತಿನೂ ಹಂಗೆ ಸರ್, ಒಂದ್ ಶೇಂಗಾ ಚಕ್ಕಿ ಕೊಟ್ಟಿದ್ರಿ, ಅದ್ರಾಗೆಲ್ಲಾ ಹುಳ ಇದ್ದು ರೀ.
ಒಂದ್ ಅರ್ಧ. ಈಗ ಏನದ ಸರ್ ಇದ್ರಾಗ ಏನದ ರೀ?
ಇದ್ರಾಗ ಪೂರ್ತಿ ನೀರ್ ಬಿಟ್ಟದ್ರಿ ಸರ್, ಅಂತದ್ ಯಾಕೆ ಕೊಟ್ಟಾನ್ರಿ? ವಾಸನೆ ಅಂತೂ ಪೂರ್ತಿ ಏನೋ ಹದಗೆಟ್ಟಂಗೆ ಬರತ್ತದ್ರಿ, ಅದು ನೋಡಿದ್ರೆ ವಾಂತಿ ಬರಂಗದ್ರಿ, ಅಂತದೇ ಕೊಟ್ಟಾನ.
ಈಗ ಎಕಡೆ ಹೊಂಟ್ರಿ ಸರ್ ನೀವು?
ಈಗ ನಾ ಇಂಡಿಗ್ ಬರಾತೇನ್ ಸರ್.
ಇಂಡಿಗ್ ಹೋಗಕಿತ್ತ ನಾ ಇಲ್ಲಿ ಚಡ್ಚನ್ದಾಗ ಅದೀನಿ. ಈಗ ಇಲ್ಲಿ ಒಂದು ಬೀದಿ ಬದಿ ವ್ಯಾಪಾರಸ್ಥರದು ಮೀಟಿಂಗ್ ನಡ್ದದ, ಅದು ಮುಗಿಸ್ಕೊಂಡು ಅಲ್ಲಿ ಇದೆ ಆನ್ the way ಬರುವತ್ನೇ ಬೇಕಾದ್ರೆ ಅಲ್ಲಿ ಮೀಟ್ ಆದ್ರ ಅಲ್ಲೇ ಹೊರ್ತೀವಿ ನಾವು, ನೀವು ಕೂಡ ವಿಸಿಟ್ ಮಾಡೋಣ ಅಂತ.
ಹಾ ಸರ್.
ಅದ್ ಏನೈತೆ ಅದು ಕೇಸ ಮಾಡ್ಬಿಡ್ತೀನಿ ಅವ್ರಿಗೆ.
ಇಲ್ಲಿ ಮಾಡೇಬೇಕ್ ಸರ, ಇದು ಎರಡನೇ ಸರ್ತಿ ಸರ. ಒಂದ್ ಸರ್ತಿ ಆಯ್ತು ನೋಡ್ದೆ, ಈಗನು ಹಂಗೆ ರೀ ಸರ್. ಅಲ್ಲಿ ನಾ ಬೇಕಂದ್ರ ನಮ್ಮವ್ರಿಗೆ ಕಳಿಸ್ತೀನಿ ಸರ್.
ನಮ್ ನಜರಿಗೆ ಅಲ್ಲ, ನಮ್ ನಜರಿಗೆ ಇವತ್ತು ಬತ್, ಈಗ ನೀವ್ ಹೇಳದ್ಮ್ಯಾಗ ಬತ್ತು.
ಹಾ ಹಾ ಸರ್.
ಈಗ ಆಯ್ತು, ನೀವು ಅದು ಫೋಟೋ ಹೊಡೆದ್ ಕಳಿಸ್ತೀರಿ. ನೀವು ಇಂಡಿಗೆ ಹೊಂಟಿದ್ರಿ ಅಂದ್ರೆ ಹೋಗ್ರಿ. ಅದ್ ಏನದಲ್ಲ, ಅದು ಪರಿಸ್ಥಿತಿ ಏನದಲ್ಲ, ಅದನ್ನೊಂದ್ ಸ್ವಲ್ಪ ಫೋಟೋ ಹೊಡೆದ್ ಕಳ್ಸ್ರಿ.
ಹಾ ಹಾ ಸರ್. ಫೋಟೋ ಹೊಡೆದ್ ಕಳಿಸ್ತೀನಿ ಸರ, ನೀವ್ ಏನದ ಒಂದ್ ಸ್ವಲ್ಪ ಅದ್ರ ಬಗ್ಗೆ ನನಗೆ ಇದು ಮಾಡ್ಕೊಂಡ್ ಕಳ್ಸಿ.
ಏ, ನೀ ಇಟ್ಟು ಹೇಳಿದ್ರೆ ಸಾಕಲ್ಲ, ನಾವೆಲ್ಲ ಮಾಡ್ತೇವೆ.
Okay sir.
ಸುದ್ದ್ ಮಾಡ್ತೀನಿ. ಅವ್ನಿಗೆ ಏನ್ ಮಾಡ್ಬೇಕು ಅದನ್ನೆಲ್ಲ ಹಾಕಿ ಅವ್ನಿಗೆ ಇಲ್ಲ ಬಂದೇ ಮಾಡಿಸೋದಾದ್ರೆ ಬಂದ್ ಮಾಡಿಸ್ತೀನಿ, ಇಲ್ಲಾಂದ್ರೆ ಎಷ್ಟ್ ಆಗತ್ತ ಅಷ್ಟ್ ದಂಡ ಹಾಕಿಸ್ಬಿಡ್ತೇನೆ. ಸ್ಮೆಲ್ ಇದ್ದಿದ್ದು ಅದನ್ನ ಮಾಡೇಬಾರ್ದವ. ಆಯ್ತು, ನೀವು ಕಳ್ಸ್ರಿ ಸರ್, ಅದು ಫೋಟೋ ಗೀಟೋ ಎಲ್ಲ ಹೊಡೆದು ಕ್ಲಿಯರ್ ಆಗಿ ಕಳ್ಸ್ರಿ, ವಿಡಿಯೋ ಮಾಡಿ ಕಳ್ಸ್ರಿ ಆದ್ರೆ.
ಹಾ, ಹ್ಞೂ ಸರ್.
ಅವನು ಮಾಡ್ತೀನಿ. Okay, okay, thank you.
Okay sir.